ನಮಸ್ತೆ ಎಲ್ಲರಿಗೂ. ಇವತ್ತು ಚಿಂತಾಮಣಿ ಚೆಂಡು ಹೂವು ಅವಾಗ ಹಾಕಿದ್ದು, ಇವಾಗ ಮಳೆ ಬಂದ ಮೇಲೆ ತುಂಬ ಚೆನ್ನಾಗಿ ಚಿಗುರ್ಬಿಟ್ಟು ಹೂವನ್ನು ಬಿಡ್ತಾಯಿದೆ, ಚೆನ್ನಾಗಿದ್ದಾವೆ. ಆಮೇಲೆ ಕಣಗಲ ಗಿಡನೂ ಚೆನ್ನಾಗಿದೆ. ಆಮೇಲೆ ಅದಲ್ಲದೆ ಊರಿಂದ ತಂದಿರೋದು ದಾಸವಾಳ ನೋಡಿ, ಅದರಲ್ಲಿ ನೆಟ್ ಪಾಟುಗಳಿದೆ. ಆ ನೆಟ್ ಪಾಟ್ ತೆಗೆದ್ಬಿಟ್ಟು ಗಿಡ ರೀಪಾಟ್ ಮಾಡ್ಕೋಬೇಕಿಲ್ಲ ಅಂದರೆ ಗಿಡ ಸಾಯುತ್ತೆ. ಆ ನೆಟ್ ಪಾಟು ಇದು ರೀಪಾಟ್ ವಿಡಿಯೋ ಬೇಕು ಅಂದರೆ ನಾನು ಅದ್ರ ರೀಪಾಟ್ ಮಾಡೋವಾಗ ನಿಮಗೆ ಶೇರ್ ಮಾಡ್ತೀನಿ. ಅದು ಅಲ್ಲದೆ ಹಣ್ಣಿನ ಗಿಡಗಳು ಸ್ವಲ್ಪ ತೋರಿಸ್ತಾ ಇದ್ದೀನಿ ಇವತ್ತು. ಇದು ಕಿರುನೆಲ್ಲಿಕಾಯಿ ಗಿಡ, ಇದು ಬೀಜದಿಂದ ಬಂದಿರೋದಕ್ಕೆ ಇನ್ನೂ ಕಾಯಿ ಬಿಟ್ಟಿಲ್ಲ, ಕಾಯ್ತಾ ಇದ್ದೀನಿ ನಾನು ಅದು. ಇದು ಸೀತಾಫಲ. ಸೀತಾಫಲ ಹೋದ ಸರಿ ನಾನು ಹಣ್ಣಿನ ಗಿಡ ಪಾಟಲ್ಲಿ ಬೆಳೆಸೋದು ಹೆಂಗೆ ಅಂತ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಎಷ್ಟು ಚಿಕ್ಕದಾಗಿತ್ತು ಈ ಗಿಡ ನೋಡಿದರೆ. ಇವಾಗ ಒಂದು ಹೆಚ್ಚು ಕಮ್ಮಿ ಒಂದು ವರ್ಷ ಹತ್ತತ್ರ ಆಗ್ತಾ, ಇನ್ನೂ ವರ್ಷ ಪೂರ್ತಿ ಆಗಿಲ್ಲ, ಅಷ್ಟೊತ್ತಿಗೆ ಇಷ್ಟು ಬೆಳೆದಿದೆ. ಆಮೇಲೆ ಮಳೆ ಬಂದಿರೋ ನೀರು ಆ ಎಲೆ ಮೇಲೆ ಆ ಥರ ಚೆನ್ನಾಗಿ ಮುತ್ತು ಥರ ನಿಂತಿತ್ತು, ಅದಕ್ಕೆ ಅದನ್ನು ಹಂಗೆ ನಿಮಗೆ ತೋರಿಸಿದ್ದೀನಿ. ಇದು ಮಾವಿನ ಗಿಡ ಎಲ್ಲ ಆಗ್ಬಿಟ್ಟು ಚಿಗುರ್ತಾ ಇದ್ದಾವೆ, ಹೈಟ್ ಬೆಳೀತಾ ಇದ್ದಾವೆ. ಇದು ಆಪಲ್ ಬೇರು, ಇದು ಎಲ್ಲ ಕಡೆ ಹೂವು ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಆದರೆ ಎಷ್ಟು ಕಾಯಿ ಆಗುತ್ತೋ ಗೊತ್ತಿಲ್ಲ, ಯಾಕೆಂದರೆ ಮಳೆ ಬರುತ್ತಲ್ಲ, ಮಳೆ ಬಂದಾಗ ಹೂವು ಉದುರೋದು ಜಾಸ್ತಿ ಆಗುತ್ತೆ, ನಾವು ಅಂದ್ಕೊಂಡಷ್ಟು ಕಾಯಿ ಸಿಗಲ್ಲ. ಸ್ಟ್ರಾಬೆರಿನೂ ತುಂಬ ಡಲ್ಲಾಗಿದೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಆಮೇಲೆ ಇದು ಕಾಯಿನೇ ಬಿಟ್ಟಿರಲಿಲ್ಲ ಅಂಜೂರ ಗಿಡ, ತುಂಬ ಹೈಟ್ ಬೆಳೆದಿತ್ತು. ನಾನು ಅಲ್ಲಿ ಪ್ರೂನ್ ಮಾಡ್ಕೊಂಡೆ, ಹೇಳದ್ಮೇಲೆ ಅಲ್ಲಿಂದ ನೋಡಿ ಎರಡು ಬ್ರಾಂಚಸ್ ಬಂದಿದೆ. ಪ್ರೂನ್ ಮಾಡ್ಕೊಂಡ್ಮೇಲೆ ಬ್ರಾಂಚಸ್ ಬಂದಿತ್ತು. ಅದು ಅಲ್ಲದೆ ಇದ್ರ ಕೆಳಗಡೆ ಒಂದು ಏನೂ ಇಲ್ಲದೆ ಸ್ಟೆಮ್ ಇತ್ತು, ಅದನ್ನು ಕಟ್ ಮಾಡಿ ಈ ಥರ ಕಟಿಂಗ್ ಇಟ್ಟಿದ್ದೀನಿ. ಈ ಥರ ಯಾವುದು ಎಲೆ ಬಂದಿಲ್ಲ, ಒಂದು ಕಡ್ಡಿ ಥರ ಇದೆ ಅಂದಾಗ ಕಟ್ ಮಾಡಿ ನೀವು ಕಟಿಂಗ್ ಇಟ್ಬಿಟ್ಟು ಅದೊಂದು ಗಿಡ ಮಾಡ್ಕೋಬೋದು. ಎರಡನೇ ಸರಿ ಮಲ್ಲಿಗೆ ಗಿಡ ಮೊಗ್ಗಾಗಿದೆ, ಚೆನ್ನಾಗಿ ಆಗಿದ್ದಾವೆ. ಅಂದರೆ ಮೊದಲಷ್ಟು ಬಿಡದೇ ಇದ್ರೂ ಎರಡನೇ ಸರಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ, ಪರವಾಗಿಲ್ಲ ಅನ್ನಿಸ್ತು ನನಗೆ. ಈ ವರ್ಷ ಹೂವು ಚೆನ್ನಾಗಿದೆ. ಅದು ಅಲ್ಲದೆ ಮಲ್ಲಿಗೆ ಹೂವಿನ ಕಾಲದಲ್ಲಿ ನಾನು ಯಾವಾಗಲೂ ಅಲ್ಲಿ ಇಲ್ಲಿ ಹೋಗಿ ಹೂವನ್ನೇ ಸಿಗ್ತಿರಲಿಲ್ಲ. ಈ ಸರಿ ಹೂವು ಇರೋದ್ರಿಂದ ನಾನು ದಿನಾ ಸಾಯಂಕಾಲ ಕಿತ್ಬಿಟ್ಟು ಬೆಳಗ್ಗೆಗೆ ಅದನ್ನು ದೇವ್ರಿಗೆ ಇಡ್ತೀನಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ನಾವು ಬಿಟ್ಬಿಟ್ರೆ ಮಳೆ ಯಾವಾಗ ಬರುತ್ತೋ ಗೊತ್ತಿರಲ್ಲ, ಮಳೆಗೆ ನೆಂದ್ಬಿಟ್ರೆ ಹೂವು ಅರಳಿರೋ ಹೂವು ಚೆನ್ನಾಗಿರಲ್ಲ ಅಷ್ಟು. ಅದಕ್ಕೆ ನೈಟ್ ಸಾಯಂಕಾಲ 5:30 ಬಂದ್ಬಿಟ್ಟು ನಾನು ಮೊಗ್ಗೆ ಕಿತ್ಕೊಂಡು ಹೋಗ್ಬಿಟ್ಟು ಕಟ್ಟಿ ಇಟ್ಬಿಡ್ತೀನಿ. ಇದು ಅಷ್ಟೇ, ಇದನ್ನು ಮೊನ್ನೆ ನಿಮ್ಗೆ ಹೇಳಿದ್ದೀನಿ ಕಣ್ಣು ಬಿಡಿಸೋದು ಹೆಂಗೆ ಅಂತ, ಇಲ್ಲೆಲ್ಲ ಮಾಡಿ ತೋರಿಸಿದ್ದೀನಿ ನಿಮಗೆ. ಅದೇನಾದ್ರು ಚಿಗುರು ಬಂದರೆ ನಿಮಗೆ ಅದನ್ನು ಚಿಗುರು ಬಂದಮೇಲೆ ತೋರಿಸ್ತೀನಿ. ಇದರಲ್ಲಿ ಬಂದಿಲ್ಲ, ಕಾಯ್ತಾಯಿದ್ದೀನಿ ಮಾಡಿರೋದನ್ನು. ಇನ್ನೊಂದು ಮಲ್ಲಿಗೆ ಗಿಡದಲ್ಲಿ ಮಾತ್ರ ಬಂದಿದೆ ಅದು. ಅದು ಮೊನ್ನೆನೂ ಸ್ವಲ್ಪ ತೋರಿಸಿದ್ದೀನಿ ನಿಮಗೆ, ಇವತ್ತು ಇನ್ನೊಂದು ಚೂರು ತೋರಿಸ್ತೀನಿ ನೋಡಿ. ಆ ಕಣ್ಣು ನಾನು ಎಲ್ಲಿ ಕ್ಲೀನ್ ಮಾಡಿದ್ನೋ ಅದೇ ಕಣ್ಣಲ್ಲೇ ಬಂದಿರೋದದು ಚಿಗುರು. ಇದನ್ನು ಅಷ್ಟೇ ಒಂದು 4-5 ಕಡೆ ಈ ಥರ ಬಂದಿದೆ. ಈ ಥರ ಮಾಡಿದಾಗ ಬರುತ್ತೆ ಅದು. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಆ ಕಣ್ಣು ಬಿಡಿಸೋದು ಹೆಂಗೆ ಅಂತ ನಾನು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ತುಂಬ ಹಳೆಯ ಗಿಡಗಳ ಮಾತ್ರ ಈ ಥರ ಆಗುತ್ತೆ.
ನಾವು ಒಂದು ಸರಿ ಪ್ರಯತ್ನ ಪಟ್ಟರೆ ಆಗೋಗುತ್ತೆ. ತುಂಬ ಹೊಸಬರು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆಮೇಲೆ ಇದು ಜಾಜಿ ಗಿಡ ಮಳೆ ಬರ್ತಾಯಿದ್ರೂ ಎಲೆಗಳು ಯಾಕೋ ಒಣಗ್ತಾ ಇದ್ದಾವೆ, ನೋಡಬೇಕು ಅದೇನೋ ಹುಳ ಇದೆಯೋ ಏನೋ ನೋಡಿಬಿಟ್ಟು ಅದನ್ನೊಂದು ಸ್ವಲ್ಪ ಕೇರ್ ಮಾಡಬೇಕು. ನೋಡಿ, ಕಡ್ಡಿನೂ ಒಣಗ್ತಾಯಿದೆ, ಎಲೆಗಳು ಹಿಂದ್ಗಡೆ ಮಳೆ ಬರ್ತಾಯಿದೆ, ನೋಡೋಕೆ ಕುಂತ್ರೆ ಬಿಸಿಲಿಲ್ಲ, ಜಾಸ್ತಿ ಬಿಸಿಲಿದ್ರೂ ಈ ಥರ ಒಣಗಬಾರ್ದು, ಹಿಂದ್ಗಡೆಯಿಂದ ಒಣಗ್ತಾಯಿದೆ, ಅದೇನಾರು ಇದೆಯಾ ನೋಡ್ಕೋಬೇಕು. ಇದು ಅಷ್ಟೇ ಗಿಡ ಇನ್ನೂ ಒಂದು ಮಾಡ್ಕೋಬೇಕು ನಾನು. ಸಂಪಿಗೆ ಗಿಡ ಕಸಿ ಕಟ್ಟಬೇಕು, ಕಸಿ ಹೆಂಗೆ ಇದ್ರೂ ಅಲ್ಲೆಲ್ಲ ಎಲೆ ಇಲ್ವಲ್ಲ, ಅದರಿಂದ ಒಂದು ಕಸಿ ಕಟ್ಟಿ ಇನ್ನೊಂದು ಗಿಡ ಮಾಡ್ಕೊಂಬಿಟ್ರೆ ಇದನ್ನು ರೀಪಾಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ಕಸಿ ಮಾಡೋ ವಿಡಿಯೋನು ನಾನು ಹಣ್ಣಿಂದ ಗಿಡ ಮಾಡಿರೋದು ತೋರಿಸಿದ್ದೀನಿ ನಿಮಗೆ. ಹೂವಿನ ಗಿಡ ಮಾಡಿಲ್ಲ, ಇದಕ್ಕೆ ಮಾಡ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ದಾಸವಾಳ ಮಾಡಿದ್ದೆ, ದಾಸವಾಳ ಮಾಡಿದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಎರಡನೇದು ಹೂವಿನ ಗಿಡ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ರೆಂಬೆ ದಪ್ಪನೇ ಇದೆ, ಕಸಿ ಮಾಡೋಕ್ಕೆ ಸಾಕಾಗುತ್ತೆ ಅದು ರೆಂಬೆ ಮಾಡಬೇಕು. ಮಾಡಿದಾಗ ಅದನ್ನು ತೋರಿಸ್ತೀನಿ. ಆಮೇಲೆ ಇಲ್ಲೆಲ್ಲ ನೋಡಿ, ನಾನು ಇದು ಕಟ್ಟಿಟ್ಟಿದ್ನಲ್ಲ, ಇದೇನು ಹೂವು ಬಂದಿರೋ ಬ್ರಾಂಚಸ್ ಎಲ್ಲ ಕಟ್ ಮಾಡಿದ್ನಲ್ಲ, ಅಲ್ಲೆಲ್ಲ ಚಿಗುರು ಬಂದಿದೆ. ಇವಾಗ ಸ್ವಲ್ಪ ಹೂವು ಕಮ್ಮಿ ಆಗಿದೆ ಇದರಲ್ಲಿ. ಮತ್ತು ಆ ಚಿಗುರುಗಳು ದೊಡ್ಡವಾಗಿ ಮೊಗ್ಗು ಬಂದಾಗ ಹೂವಾಗೋಗುತ್ತೆ. ಯಾವಾಗಲೂ ಹೂವು ಆದ ತಕ್ಷಣ ಆ ಹೂವು ಆಗಿರೋ ಬ್ರಾಂಚಸ್ಸು ತೆಗೆದ್ಬಿಡಿ. ಕಣಗ್ಲಿ ಗಿಡ ಆಗಲಿ, ಮಲ್ಲಿಗೆ ಗಿಡ ಆಗಲಿ, ಯಾವುದ್ರಲ್ಲೇ ಆಗಲಿ ಬಂಚ್ ಬಂಚ್ ಬಂದಿರುತ್ತಲ್ಲ, ಆ ಹೂವು ಮುಗಿದ ತಕ್ಷಣ ಇದು ಕನಕಾಂಬ್ರನೂ ಅಷ್ಟೇ, ಬೀಜ ಆಗಲ್ಲ ಇವಾಗೆಲ್ಲ ಕಟಿಂಗಿಂದನೇ ಬೆಳೆಸ್ತಾರೆ. ಅದಕ್ಕೆ ಅಲ್ಲಿ ಬಂದ ತಕ್ಷಣ ಅದು ಹೂವಿಂದು ಮುಗಿದ ತಕ್ಷಣ ಅದನ್ನು ತೆಗೆದುಬಿಟ್ರೆ ನಮಗೆ ಮತ್ತೆ ಹೊಸ ಚಿಗುರು ಜೊತೆಗೆ ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಅದು ಅಲ್ಲದೆ ಇವತ್ತು ನಾನು ತಲೆಗಚ್ಚ ಎಣ್ಣೆ ಮಾಡ್ತಾಯಿದ್ದೀನಿ. ಶನಿವಾರ ಮಾಡಿದ್ದೆ ಎಣ್ಣೆನ, ಅದರಿಂದ ನಾನು ಸ್ವಲ್ಪ ನೆಲ್ಲಿಕಾಯಿ ತರಿಸಿದ್ದೀನಿ. ತರಿಸ್ಬಿಟ್ಟು ಒಂದು 2 kg ಎಣ್ಣೆ, ಕೊಬ್ಬರಿ ಎಣ್ಣೆನೂ ತರಿಸಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಗಾರ್ಡನಲ್ಲಿರೋ ಐಟಮೆಲ್ಲ ಹಾಕ್ಕೊಂಡು ನಾನು ಎಣ್ಣೆ ಮಾಡ್ತೀನಿ. ಆರ್ಗಾನಿಕ್ಕಾಗಿ ತಲೆಗಚ್ಚೋದು ಸುಮಾರು 10 ನಾನು ಚಿಕ್ಕ ಮಗಳಿದ್ದಾಗಿಂದನೂ ಮಾಡ್ತಾಯಿದ್ದೆ. ಆವಾಗ ನಾನು ಗಾರ್ಡನಲ್ಲಿ ಇಷ್ಟೊಂದು ಸಿಗ್ತಿರಲಿಲ್ಲ ಎಣ್ಣೆಗೆ, ಎಲ್ಲ ಹೊರ್ಗಡೆಯಿಂದ ಪೌಡ್ರುಗಳು ತಂದು ಹಾಕ್ತಾಯಿದ್ದೆ ನಾನು. ಇವಾಗ ನಾನು ನ್ಯಾಚುರಲಾಗೆ ಗಾರ್ಡನಲ್ಲಿರೋ ತೆಗೆದು ಹಾಕ್ತಾಯಿದ್ದೀನಿ. ಇದು ದಾಸವಾಳ ರೆಡ್ಡು ನಾಟಿದು, ಅದ್ರದ್ದು ಎಲೆ ಇದು. ಹೂವು ಇದ್ದರೆ ಇನ್ನೂ ಒಳ್ಳೆಯದು, ಹೂವು ಇಲ್ಲ ಇವಾಗ ನನ್ನ ಹತ್ರ, ಅದಕ್ಕೆ ಎಲೆನೇ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ದಾಸವಾಳ, ಕರಿಬೇವು, ಬೇವಿಂದು, ಆಮೇಲೆ ಅಲೋವೆರಾ, ಆಮೇಲೆ ಮೆಹಂದಿ, ಏನೇನು ನನ್ನ ಗಾರ್ಡನಲ್ಲಿದೆಯೋ ಆಲ್ಮೋಸ್ಟ್ ಅವನ್ನೆಲ್ಲ ಹಾಕ್ಬಿಟ್ಟು ಮರ್ಗ ಹಾಕ್ತೀನಿ. ಒಂದು ಸಂಪಿಗೆ ಹೂವನೂ ಇತ್ತು, ಅದನ್ನು ಹಾಕಿದೆ ಅವತ್ತು. ಮರ್ಗ ಹಾಕಿದೆ, ಆಮೇಲೆ ರೋಜ್ಮೆರಿ ಹಾಕಿದೆ. ಎಲ್ಲನೂ ಇವಾಗ ಹಾರ್ವೆಸ್ಟ್ ಮಾಡ್ಕೊಂಡು ನಾನು ಕೆಳಗಡೆ ತಗೊಂಡೋಗಿ ಎಣ್ಣೆ ಮಾಡ್ತೀನಿ. ಎಣ್ಣೆ ಮಾಡೋ ವಿಡಿಯೋ ನಾನು ಮಾಡಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ 2 ಸರಿ ನಿಮಗೆ ಅದ್ರ ಜೊತೆ ಶೇರ್ ಮಾಡಿದ್ದೀನಿ ಎಣ್ಣೆದು, ಅದರಿಂದ ಮಾಡಿಲ್ಲ. ನೋಡೋಕೆ ಇಷ್ಟ ಇದ್ದವರು ಎಣ್ಣೆ ಯಾವ ಥರ ಮಾಡ್ತೀನಿ ಅಂತ ಆ ವಿಡಿಯೋದಲ್ಲಿ ಹೋಗಿ ನೋಡಿ. ಇದೆ ಎಣ್ಣೆ ಮಾಡೋದು ನಾನು, ತಲೆಗೆ ಹಚ್ಚೋದು ಎಣ್ಣೆ. ಹೊರಗಡೆ ತೊಗೊಳಕ್ಕೆ ಎಷ್ಟು ರೇಟು ಅದು.
ನಾವೇ ಮನೆಯಲ್ಲಿ ಒಂದು 2 kg 1 kg ನಮ್ಮ ಕೈಲಿ ಎಷ್ಟು ಆಗಿಲ್ಲ ಅಂದರೆ ಒಂದು 1/4 kg ಅವಾಗಿಂದಾಗಲೇ ಮಾಡ್ಕೋಬೋದು. ಆ ಥರ ಮಾಡ್ಕೊಂಡು ಹಚ್ಚೋದ್ರಿಂದ ಕೂದಲು ಚೆನ್ನಾಗಿಯೂ ಇರುತ್ತೆ ಗಟ್ಟಿಮುಟ್ಟಾಗಿ. ಆಮೇಲೆ ಇದು ಡ್ರಾಂಡ್ರಫ್ ಇದ್ದರೆ ಅಲೋವೆರಾ ಡ್ಯಾಂಡ್ರಫ್ ಇದು ಮಾಡುತ್ತೆ, ಬೇವಿಂದು ಅಲೋವೆರಾ ಅವೆಲ್ಲ ಡ್ಯಾಂಡ್ರಫ್ ಬರೋಕ್ಕೆ ಬಿಡಲ್ಲ, ಡ್ಯಾಂಡ್ರಫ್ ಇದ್ರೂ ಕಮ್ಮಿ ಆಗುತ್ತೆ. ಮೆಹಂದಿ ಸ್ವಲ್ಪ ಅಲ್ಲ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ಇದು ರೋಸ್ಮೇರಿ ಕಟಿಂಗಿಂದ ಆ ಕಡೆ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ತೀನಿ, ಅದು ಗಮ್ಮಂತ ವಾಸನೆ ಬರುತ್ತೆ. ಆಮೇಲೆ ರೋಸ್ಮೇರಿ ಎಣ್ಣೆನೂ ಅಷ್ಟೇ ತುಂಬ ರೇಟಲ್ವ, ನಾನು ಇವನ್ನೆಲ್ಲ ನನ್ನ ಗಾರ್ಡನಲ್ಲಿ ಇರೋದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಕರಿಬೇವು ನನ್ನ ಗಾರ್ಡನಲ್ಲೇ ಇದೆ. ನಲ್ಲಿಕಾಯಿ ಎಣ್ಣೆ ಮಾತ್ರ ಆಚೆ ಕಡೆಯಿಂದ ತರಿಸ್ಕೊಂಡಿರೋದು, ಇನ್ನೆಲ್ಲ ರೋಸ್ಮೇರಿ ಅಷ್ಟು ಹಾಕಿದೆ. ಇವಾಗ ಕರಿಬೇವು ಕಟ್ ಮಾಡ್ಕೊತಾ ಇದ್ದೀನಿ. ಕರಿಬೇವು ತುಂಬ ದಿನದಿಂದ ಬಿಟ್ಟಿದ್ದೆ ಎಣ್ಣೆ ಮಾಡೋಕ್ಕೆ ಬೇಕು ಅಂತ. ಇವಾಗ ಅದನ್ನು ನಾನು ಅಲ್ಲಿ ಒಂದೊಂದು ಬ್ರಾಂಚು ಕಟ್ ಮಾಡಿಬಿಡ್ತೀನಿ, ಯಾಕೆಂದರೆ ಆ ಬ್ರಾಂಚ್ ತೆಗೆದುಬಿಟ್ರೆ ಅಲ್ಲಿಂದ 2 ಬ್ರಾಂಚಸ್ ಬರುತ್ತೆ, ಆವಾಗ ಗಿಡ ಬುಷಿಯಾಗೂ ಬೆಳೆಯುತ್ತೆ, ನಮಗೆ ಇದು ಆಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಕರಿಬೇವಿನ ಗಿಡ ಕಡ್ಡಿ ಕಡ್ಡಿ ತೆಗಿಬೇಡಿ, ಕಟ್ ಮಾಡೋಂಗಿದ್ರೆ ಒಂದು ಬ್ರಾಂಚಸ್ ತೆಗೆದುಬಿಡಿ. ಈ ಥರ ಮಾಡ್ಕೊಂಡು ಅಡುಗೆ ಉಪಯೋಗಿಸೋದ್ರಿಂದ ಅಲ್ಲಿ 2 ಬರುತ್ತೆ. ನಾನು 2 ಹಾಕ್ಕೊಂಡಿದ್ದೀನಿ ಕರಿಬೇವಿನ ಗಿಡ. ಇವಾಗ ಎರಡರಲ್ಲೂ ಜಾಸ್ತಿ ಬ್ರಾಂಚಸ್ ಇರೋದೆಲ್ಲ ತೆಗಿತೀನಿ, ಮತ್ತು ಅದು ಬರುತ್ತೆ. ಆಮೇಲೆ ಇದರಲ್ಲಿ ನಾನು ಬೀಜ ಮಾಡಿ ಆ ಬೀಜದಿಂದ ಗಿಡ ಹೆಂಗೆ ಬೆಳೆಸೋದು ಅಂತಲೂ ವಿಡಿಯೋ ಮಾಡಿದ್ದೀನಿ. ಆ ಬೀಜದಿಂದ ಬಂದಿರೋ 3 ಗಿಡನೂ ನಾನು ಇಬ್ರಿಗೆ ಕೊಟ್ಬಿಟ್ಟು ಒಂದು ಗಿಡ ನಮ್ಮ ಅಣ್ಣ ಬೇಕು ಅಂತ ಉಳಿಸ್ಕೊಂಡಿದ್ದೀನಿ, ಊರಿಗೂ ತಗೊಂಡೋಗ್ಬೇಕು ಅಂತ. ಅದನ್ನು ಒಂದು ಚಿಕ್ಕ ಪಾಟಲ್ಲೇ ಇದೆ, ಅದನ್ನು ಹಂಗೆ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಇಬ್ರಿಗೂ ಕೊಟ್ಬಿಟ್ಟೆ ನಾನು. ಇಲ್ಲಿ ನಾನು ಕರ್ಬೇವಿಂದೆಲ್ಲ ಕಟ್ ಮಾಡಿ ಎಷ್ಟು ಕರ್ಬೇವು ಸಿಗುತ್ತೆ ನೋಡಿಸ್ತೀನಿ ನಿಮ್ಗೆ 2 ಗಿಡದಿಂದ. ನಮಗೆ ದಿನ ಅಡುಗೆಗಂತೂ ಬೇಕಾದಾಗ ಒಂದೊಂದು ಬ್ರಾಂಚು ವಾರಕ್ಕೊಂದು ಸರಿ ತಗೊಂಡೋಗಿ ಇಟ್ಕೋಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಮಿಕ್ಕಿದ್ದು ಪ್ಲಾಸ್ಟಿಕ್ ಕವರಲ್ಲಿ ಒಂದು ಬಟ್ಟೆ ಕಟ್ಬಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಕೊಂಡ್ರೆ ಒಂದು ವಾರದ ತನಕ ಬರುತ್ತೆ ಒಂದು ಬ್ರಾಂಚು. ಯಾಕೆಂದರೆ ಒಂದೊಂದು ಕಡ್ಡಿನೇ ಹಾಕೋದಲ್ವ ಒಗ್ಗರಣೆಗೆ. ಚಟ್ನಿ ಮಾಡಿದರೆ ಜಾಸ್ತಿ ಬೇಕಾಗುತ್ತೆ, ಎಣ್ಣೆ ಮಾಡಿದರೆ ಜಾಸ್ತಿ ಬೇಕಾಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಇದು 5 ತಿಂಗಳ ಕೆಳಗೆ ಹಾಕಿದ್ದು ಕರ್ಬೇವಿನ ಬೀಜದಿಂದ ಹಾಕಿದ್ದು. ಅದನ್ನು 5 ತಿಂಗಳದ ಹಿಂದೆ ಇದೆ ಬೀಜದಿಂದ ಕರ್ಬೇವಿನ ಗಿಡ ಬೆಳೆಸೋದು ಹೆಂಗೆ ಅಂತ ಆ ವಿಡಿಯೋದಲ್ಲಿ ನೋಡಿಸಿದ್ದೆ, ಇದು ಯಾವ ಥರ ಹಾಕಬೇಕು ಅಂತ. ಇವಾಗ ಇದಿಷ್ಟು ದೊಡ್ಡದಾಗಿದೆ. ಅದರಲ್ಲಿ 3 ಅಂತ ಹೇಳಿದ್ದೀನಲ್ವ, ಇವಾಗ 3 ಅಂದರೆ ನಾನು ಇನ್ನೊಂದು ಸರಿ ಇನ್ನೊಂದು ಬೀಜ ಹಾಕ್ಕೊಂಡಿದ್ದೆ, ಅದಕ್ಕೆ 3 ಗಿಡ ಆಗಿತ್ತು, 2 ಕೊಟ್ಬಿಟ್ಟಿದ್ದೀನಿ. ಇದೊಂದು ನಮ್ಮ ಅಣ್ಣಂಗೆ ಅಂತ ಉಳಿಸ್ಕೊಂಡಿರೋದು, ಅದಿನ್ನೂ ಕೆಳಗಡೆ ಬೇರು ಬಂದಿಲ್ಲ. ನಾನಿವಾಗ ತೆಗೆದು ನೋಡಿದ್ನಲ್ವ, ಬೇರು ಬಂದಿಲ್ಲ. ತುಂಬ ಚೆನ್ನಾಗಿ ಬೇರು ಬಂದು ಇನ್ನೊಂದು ಚೂರು ದೊಡ್ಡದಾದಾಗ ನಾವು ದೊಡ್ಡ ಪಾಟ್ಗೋ ಅಥವಾ ನೆಲಕ್ಕೋ ಹಾಕ್ಕೋಬೋದು. ಈ ಥರ ಕರ್ಬೇವಿನ ಗಿಡ ಬೀಜದಿಂದ ಈಸಿಯಾಗಿ ಬೆಳೆಸ್ಬೋದು. ನಮಸ್ತೆ.